ವಾ, ನನ್ ತಂಗೆ ಬಂದು ಅಳ್ತಾವಳೆ. ಅಮ್ಮವ್, ನೀನಾರ ಹೇಳಮ್ಮ ಇವ್ರಿಗೆ. ಒಬ್ಳು ಸಾರಿ ಹೇಳದ್ ನಿಲ್ಲಿಸ್ತಿಲ್ಲ, ಇನ್ನೊಬ್ಳು ಕಣ್ಣಾಗ ನೀರೇ ನಿಲ್ತಿಲ್ಲ. ಹಿಂಗೆ ಆದ್ರೆ ಇವಾಗ ನಾನ್ ಅಳಕ್ ಶುರು ಹಚ್ಕತೀನಿ. ನಾನ್ ಅಳಕ್ ಶುರು ಹಚ್ಕೊಂಡ್ರೆ ಸುನಾಮಿನೇ.
ಯಾ, ನನ್ ಮಗನೇ ಹೇಗೆ ಯಾವ ಮಾತನ್ನು ಮನ್ಸಲ್ಲಿ ಇಟ್ಕೊಳಲ್ಲ ನೋಡು. ಪರಿಸ್ಥಿತಿನೇ ಹಾಗಿತ್ತು. ಇವನಿಂದ ಒಂದ್ ಜೀವ ಹೋಗುತ್ತಲ್ಲ ಅನ್ನೋ ಭಯಕ್ಕೆ ನೀನ್ ಹಾಗೆಲ್ಲ ಮಾತಾಡ್ದೆ. ಹೋಗ್ಲಿ ಬಿಡು. ಮಾದೇವು, ಇನ್ ಮುಂದೆ ನಿಮ್ಗಳ ಮಧ್ಯೆ ಯಾವ ಜಗಳ ಅನುಮಾನನೂ ಬರಬಾರ್ದು. ನನ್ ಬದುಕ್ಬೇಕು. ನೀವಿಬ್ರು ಒಂದಾಗಿದ್ರೆ ಅದೇ ಈ ಅಮ್ಮನಿಗೆ ದೊಡ್ಡ ಹಬ್ಬ.
ನೋಡಿದ್ಯಾಕ, ನಿನ್ ಮಗ ರಾಮ್ ಬಂದು ಎಲ್ಲಾನು ಹಾಳು ಮಾಡಾಕ್ಬಿಟ್ಟ. ಅಲ್ಲ, ನಾವು ಎಷ್ಟು ಕಷ್ಟಪಟ್ಟು ಆ ತಾಯಿ ಮಗನ್ ಮಧ್ಯೆ ಬೆಂಕಿ ಹಚ್ಚಿದ್ರೆ ಒಂದೇ ನಿಮಿಷದಲ್ಲಿ ಬಂದು ರಾಮ್ ಎಲ್ಲಾನು ಆರ್ಸ್ಬಿಟ್ಟ. ಈ ರಾಮ್ ಈ ಮನೇಲಿ ಇರೋವರೆಗೂ ಮಹಾದೇವಂಗಾಗ್ಲಿ ಕಲ್ಯಾಣಿ ಅಮ್ಮಗಾಗ್ಲಿ ನಾವೇನು ತೊಂದರೆ ಕೊಡಕ್ ಆಗೋದಿಲ್ಲ ಅಕ್ಕ. ನಮ್ ಪ್ಲಾನ್ ಏನು ಈ ಮನೇಲಿ ವರ್ಕೌಟ್ ಆಗಲ್ಲ ಬಿಡಕ್ಕ.
ಹೌದು ಕಣೋ ಕಿಟ್ಟಿ, ನನಗೂ ಹಾಗೆ ಅನ್ನಿಸ್ತಾ ಇದೆ. ನನ್ ಹೊಟ್ಟೆಲ್ ಹುಟ್ಟಿದ ಮಗನೇ ನನ್ ಹೊಟ್ಟೆಗ್ ಬೆಂಕಿ ಹಚ್ಬಿಟ್ಟ. ಅಲ್ಲ, ಅವನಿಗೆ ಈ ತಾಯಿ ಸಂಕಟಕ್ಕಿಂತ ಆ ದೊಡ್ಡ ಮನ್ ಸಂಕಟ, ಅವಳ ಮಾತೆ ಹೆಚ್ಚಾಗೋಯ್ತು. ಕೆಲವೊಂದ್ಸಲ ಅವನ್ನ ಹೆತ್ತಿರೋದು ನಾನಾ ಅಥವಾ ಆ ಕಲ್ಯಾಣಿನ ಅಂತ ಅನುಮಾನ ಬರೋ ಹಾಗೆ ಮಾಡ್ಬಿಡ್ತಾನೆ. ಇವತ್ತು ಆ ಮಹಾದೇವನ್ ಮರ್ಯಾದೆ ಹೋಗಿ ಅಮ್ಮ ಮಗ ಇಬ್ರು ದೂರ ಆಗೋ ಅಂತ ಚಾನ್ಸ್ ಸಿಕ್ಕಿತ್ತು. ಅಷ್ಟೊತ್ತಿಗೆ ಅವ್ನ್ ಬಂದು ಆ ಮಹಾದೇವನ್ನ ದೇವ್ರನ್ನಾಗ್ ಮಾಡ್ಬಿಟ್ಟ. ಛೆ! ನಮ್ ಸಂತೋಷಕ್ಕೆ ಒಂದೇ ಕ್ಷಣದಲ್ಲಿ ಎಳ್ಳು ನೀರು ಬಿಟ್ಬಿಟ್ಟ.
ಅಕ್ಕ, ನಾವು ಮಾಡ್ಬೇಕಾಗಿರೋ ಮೊದಲನೇ ಕೆಲಸ ಏನಂದ್ರೆ ನಮ್ ರಾಮ್ನ ಈ ಮಹಾದೇವ ಮತ್ತೆ ಕಲ್ಯಾಣಿ ಅಮ್ಮನಿಂದ ದೂರ ಮಾಡ್ಬೇಕು. ಇವನು ಇವ್ರ ಜೊತೆಗಿದ್ರೆ ನಮ್ಗೆ ಮನೇಲಿ ಬೆಲೆ ಇರಲ್ಲ ಅಕ್ಕ. ಇವ್ರೆಲ್ರ ಮನ್ಸು ಒಡೆದು ದೂರ ಆದ್ರೆ ಮಾತ್ರ ನಮ್ಗೆ ಈ ಮನೆ ಆಳಕ್ ಸಾಧ್ಯ ಅಕ್ಕ. ಇಲ್ಲ ಅಂದ್ರೆ ನಮ್ಮ ಸಂಸಾರ ಆನಂದ ಸಾಗರ ಅನ್ಕೊಂಡು ಎಲ್ರು ತಬ್ಬಿ ಮುದ್ದಾಡೋದನ್ನ ನಾವು ನೋಡ್ಬೇಕಾಗತ್ತೆ. ನಿನ್ಗೇನು ಅನ್ಸೋದಿಲ್ವಾ ಅಕ್ಕ?
ಡಾಕ್ಟರ್ ಓದ್ಕೊಂಡಿರೋ ನನ್ ಮಗನ್ಗೆ ಆ ಕಲ್ಯಾಣಿ ಓದು ಬರಹನೆ ಗೊತ್ತಿಲ್ದಿರೋ ದದ್ದಿನ ತಂದ್ ಗಂಟು ಹಾಕಿದ್ಲು. ಆವಾಗ್ಲೇ ಅವಳು ನಮ್ ಸಂತೋಷನ ಕಿತ್ಕೊಂಡ್ಬಿಟ್ಲು ಕಿಟ್ಟಿ. ಆ ಪ್ರೇಮನ ಈ ಮನೆಯಿಂದ ಒದ್ದು ಆಚೆ ಹಾಕಿ ಅಮ್ಮ ಮಗನ್ನ ದೂರ ಮಾಡೋ ತನಕ ನನಗ್ ನೆಮ್ಮದಿ ಇಲ್ಲ.
ಓಹೋ, ಏನು ಪೂಜೆ ಪುನಸ್ಕಾರ ಎಲ್ಲ ಜೋರಾಗೆ ನಡೀತಿದೆ. ಯಾರ ಹೆಸರಲ್ಲಿ ಪೂಜೆ ಮಾಡಿಸ್ದೆ? ರಾಮ್ ಹೆಸರಲ್ಲ? ಅವ್ನ್ ಸಂತೋಷವಾಗಿರ್ಲಿ ಅಂತನಾ?
ದೇವ್ರ ಮುಂದೆ ಎಷ್ಟ್ ನಾಟಕ ಮಾಡ್ದೆ. ನನ್ಗೆ ನಿನ್ ಜೊತೆ ಮಾತಾಡೋ ಆಸೆ ಇಲ್ಲ. ದೇವಸ್ಥಾನಕ್ ಬಂದು ಮನ್ಸ್ ಕೆಡ್ಸ್ಕೊಳ್ಳೋ ಮನ್ಸು ಇಲ್ಲ. ಅಡಿಗಡ್ಡ ಬರ್ಬೇಡ. ಏ ಪ್ರೇಮ, ನೀವ್ ಎಷ್ಟೇ ಪೂಜೆ ಮಾಡಿದ್ರು ನೀನು ಮತ್ತೆ ರಾಮ್ ಖುಷಿಯಾಗಿರೋದಕ್ಕೆ ನಾನ್ ಬಿಡಲ್ಲ. ನೆನ್ಪಿಟ್ಕೊ. ಹೌದು, ರಾಮ್ನ ನಾನು ನೆಮ್ಮದಿಯಾಗಿರೋದಕ್ಕೆ ಬಿಡಲ್ಲ. ಅವನ್ ಖುಷಿ, ಸಂತೋಷ, ಸ್ಟೇಟಸ್, ಮರ್ಯಾದೆ ಎಲ್ಲ ಹಾಳ್ ಮಾಡ್ತೀನಿ. ವರ್ಷಾನ್ಗಟ್ಲೆಯಿಂದ ನನ್ ಹಿಂದೆ ಬಿದ್ದಿದ್ದ, ನನ್ನ ಪ್ರೀತಿನೂ ಮಾಡ್ತಿದ್ದ. ಅದಕ್ಕೆ ನನ್ನ ಹತ್ರ ಸಾಕಷ್ಟು ಪ್ರೂಫ್ಗಳಿದೆ. Phone calls, messages, photos, parties. ನೀನ್ ಕೊಡೋಕ್ಕಿಂತ 100 ಪಟ್ಟು ಸಾಕ್ಷಿ ನಾನ್ ಕೊಡ್ತೀನಿ. ನಿನ್ ಸಾಕ್ಷಿಗಳನ್ನೆಲ್ಲ ನಾವು ನೋಡಿದೀವಿ. ಪಂಚಾಯತಿ ಕಟ್ಟೆಲಿ, ಕೋರ್ಟಲ್ಲಿ ನಿನ್ಗಲ್ಲೇ ಉತ್ತರ ಸಿಕ್ಕಿರ್ಬೇಕಲ್ಲ. ರಾಮ್ ದಾರಿಗೆ ಅಡ್ಡ ಬರೋದಿರ್ಲಿ, ಅವ್ನ್ ಹೋಗೋ ದಾರಿಲಿ ನಿನ್ನ ನೆರಳು ಕೂಡ ಸುಳಿಬಾರ್ದು. ಹಾಗ್ ನೋಡ್ಕೊ. ಇದ್ರೆ ಏನ್ ಮಾಡ್ತೀಯಾ? ಏನೇ ಮಾಡ್ತೀಯಾ? ನಿನ್ಗ ಅವನ ಮೇಲೆ ಕಾಳಜಿ ಇದ್ರೆ ಸುಮ್ನೆ ಅವನಿಂದ ದೂರ ಹೊಟ್ಟೋಗು. ಇಲ್ಲ ಅಂದ್ರೆ ನನ್ ಮನಿ ಅಂಡ್ ಪವರ್ ನ ಯೂಸ್ ಮಾಡಿ ಅವನ ಮೇಲೆ ಚೀಟಿಂಗ್ ಕೇಸ್ ಹಾಕ್ತೀನಿ. ಅವನು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತೋ ಹಾಗೆ ಮಾಡಿ ಅವನ ಜೈಲಲ್ಲಿ ಕೊಳೆಯೋ ಹಾಗೆ ಮಾಡ್ತೀನಿ. ಅವಾಗ ನಿನ್ ಪೂಜೆ ಪುನಸ್ಕಾರ ಎಲ್ಲ ಯಾವ್ದು ನಿನ್ ಕಾಪಾಡಲ್ಲ. ರಾಮ್ ಜೈಲಲ್ಲೇ ಕೊಳ್ತು ಸತ್ ಹೋಗ್ತಾನೆ. ಸೀಳ್ ಹಾಕ್ಬಿಡ್ತೀನಿ. ಪವರ್ ಇದೆ ಅಂತ ಬಾಯಿಗೆ ಬಂದಾಗ ಮಾತಾಡ್ಬೇಡ. ಅದನ್ನೆಲ್ಲ ನಿಮ್ಮ ಅಪ್ಪನ ಮನೇಲಿ ಇಟ್ಕೋ, ಇದನ್ನೆಲ್ಲ ನನ್ ಮುಂದೆ ತೋರ್ಸ್ಬೇಡ. ಮುಖ ಮೂತಿ ನೋಡ್ದೆ ಹೊಡ್ತಾಕ್ಬಿಡ್ತೀನಿ. ಏನಂದೆ ನೀನು? ನನ್ ಗಂಡ ನೆಮ್ಮದಿ ಕಿತ್ಕೋತೀಯ? ನೀನ್ ಏನೇ ಮಾಡಿದ್ರು ಏನೇ ಸಂಚ್ ಮಾಡಿದ್ರು ನನ್ ಗಂಡನ ಮುಟ್ಟೋಕ್ಕೂ ಬಿಡಲ್ಲ. ನಾನು ನನ್ ಗಂಡ ಸುಖವಾಗಿ ಸಂಸಾರ ಮಾಡಿ ತೋರಿಸ್ತೀವಿ. ಸರಿ, ರಾಮ್ ಜೈಲ್ ಕಂಬಿ ಹಿಂದೆ ಇರುವಾಗ ಅದ್ ಹೇಗ್ ಸಂಸಾರ ಮಾಡ್ತೀಯ ಅಂತ ನಾನು ನೋಡ್ತೀನಿ. ದೇವಸ್ಥಾನದಲ್ಲಿ ಇದೀನಿ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ನಿನ್ನ ಸುಮ್ನೆ ಬಿಡ್ತಾ ಇದೆ. ಇನ್ನೊಂದ್ಸಲ ನನ್ ಗಂಡನ ಜೈಲಿಗೆ ಕಳಿಸ್ತೀನಿ ಅಂತ ಹೇಳಿದ್ಯೋ, ಮನೆಗ್ ಹೋಗೋ ಕಾಲ್ ಇರ್ಬಾರ್ದು, ಮುರ್ದ್ ಹಾಕ್ಬಿಡ್ತೀನಿ. ನಿನ್ ಬೆದರಿಕೆಗೆಲ್ಲ ನಾನ್ ಹೆದ್ರಲ್ಲ ಕಣೆ. ಬೆದರಿಕೆ ಅಲ್ಲ, ಎಚ್ಚರಿಕೆ ಅಂತ ಅನ್ಕೋ. ನನ್ ಗಂಡನ್ ಮರ್ಯಾದೆ ಮೇಲೆ ಕಣ್ಣು ಹಾಕಿದ್ರೆ ಕಣ್ ಗುಡ್ಡ ಕಿತ್ ಹಾಕ್ಬಿಡ್ತೀನಿ. ಹೆಂಡತಿ ಆದವಳು ದೇವ್ರಿಗೆ ದೀಪ ಹಚ್ಚಿ ಕೈ ಮುಗಿಯೋದು ಬರೀ ಸಂಸಾರದ ಸುಖಕ್ಕಲ್ಲ, ಅವನ್ ಕಷ್ಟ ಬಂದಾಗ ಕಾಳಿಯಾಗಿ ಬದ್ಲಾಗೋದಕ್ಕೆ. ದೀಪ ಹಚ್ಚೋ ಕೈಗೆ ಬೆಂಕಿ ಹಚ್ಚೋದು ಗೊತ್ತು. ನನ್ ಗಂಡ ಅವ್ನ್ ನನ್ ಉಸಿರು, ನನ್ನ ಉಸಿರು ಇರೋವರೆಗೂ ನೀನಾಗ್ಲಿ ನಿಮ್ಮ ಅಪ್ಪನ್ ದರ್ಪ ಆಗ್ಲಿ ಅವನು ಏನು ಮಾಡ್ಕೊಳ್ಳೋದಕ್ಕಾಗಲ್ಲ. ನೀನ್ ರಾಮ್ ಮೇಲೆ ಕಂಪ್ಲೇಂಟ್ ಕೊಡೋದಕ್ಕೆ ಸ್ಟೇಷನ್ ಮೆಟ್ಲು ಹತ್ತೋದಕ್ಕೂ ಮೊದ್ಲು ರಾಮ್ ಆಸ್ಪತ್ರೆ ಮೆಟ್ಲು ಹತ್ತಿದ್ರೆ ನನ್ನ ಹೆಸರು ಪ್ರೇಮನೇ ಅಲ್ಲ.
ನಿನಗೆಷ್ಟು ಬುದ್ಧಿ ಹೇಳಿದ್ರು ಅರ್ಥ ಆಗಲ್ಲ ಅಲ್ಲ? ಆ ಮಾದೇವ ಒದ್ದು ಹೇಳಿದ್ರು ನಿನ್ಗೆ ಅರ್ಥ ಆಗಿಲ್ಲ. ಪಂಚಮಿನ್ ಮದ್ವೆ ಆಗೋ ಹುಡುಗನ್ ಹೊಡೆಯೋದಕ್ ಹೋಗಿ ನೀವ್ ಕುತ್ತಿಗೆ ಕಳ್ಕೊತಾ ಇದ್ರಿ. ನಿಮ್ ಪುಣ್ಯ ಚೆನ್ನಾಗಿತ್ತು. ಕಾವ್ಯ ಬಂದ್ಲು ಅಂತ ಸ್ಟೇಷನ್ ಮೆಟ್ಲು ಹತ್ ಬಂದಿದ್ದೀರಾ ಅಷ್ಟೇ. ಇನ್ನಾದ್ರೂ ಬುದ್ಧಿ ಕಲ್ತ್ಕೊಳ್ಳಿ, ನಮ್ ಪಂಚಮಿ ತಂಟೆಗ್ ಬರ್ಬೇಡಿ.
ಪಂಚಮಿ ಜೀವನ ಹಾಳಾಗೋವರೆಗೂ ನಾವ್ ಬರೋ ತಪ್ಪಲ್ಲ. ಮಾದೇವ ಮಣ್ಣಲ್ಲಿ ಮಣ್ಣಾಗೋವರೆಗೂ ನಮ್ ದ್ವೇಷ ನಿಲ್ಲಲ್ಲ.
ಏ ಮುಚ್ಚ ಬಾಯಿ. ಮಾದೇವ ಎದುರುಗಡೆ ಬಂದ್ರೆ ಗಡಗಡ ಅಂತ ನಡುತ್ತೀರಾ, ನಿಮ್ ಪಂಚೆ ಒದ್ದೆ ಮಾಡ್ಕೋತೀರಾ. ನೀವು ಅವನ್ನ ಮಣ್ಣು ಮಾಡೋ ಕನ್ಸ್ ಕಾಣ್ತಾ ಇದೀರೇನ್ರೋ? ನೀವು ತಿಪ್ಪುರ್ಲಾಗ ಹಾಕಿದ್ರು ಅವನು ಏನು ಮಾಡಕ್ಕಾಗಲ್ಲ.
ನೋಡ್ತಾರೋ, ಒಂದ್ ಸರಿ ಅಲ್ಲ, 10 ಸರಿ ಅಲ್ಲ, 100 ಸರಿ ಸೋತ್ರು 101ನೇ ಸರಿ ಪ್ರಯತ್ನ ಮಾಡಿ ಗೆದ್ದೇ ಗೆಲ್ತೀವಿ.
ಥೂ, ನಿಮ್ ಜನ್ಮಕ್ಕೆ. ನನ್ಗನ್ಸತ್ತೆ ನೀವು ಮಾದೇವನ್ ಕೈಲೇ ಸಾಯ್ತೀರಾ ಅಂತ. ನೋಡೋ, ನಮ್ಮನೇಲಿ ಪಂಚಮಿ ನಿಶ್ಚಿತಾರ್ಥದ ಸಂಭ್ರಮ ನಡೀತಾ ಇದೆ. ಆ ಗರುಡನ್ಗೆ ಸರಿಯಾಗಿ ಹೇಳ್ಬಿಡು, ಈ ಸಲ ನಿಶ್ಚಿತಾರ್ಥ ನಡೆಯೋ ಸಮಯದಲ್ಲಿ ಆ ಜಾಗಕ್ ಬಂದು ಏನಾದ್ರೂ ತಂಟೆ ತಕರಾರ್ ತೆಗೆದ್ರೆ ಗ್ಯಾರಂಟಿ ನಿಮ್ ಹುಸ್ರೆ ನಿಲ್ಲಿಸ್ಬಿಡ್ತೀವಿ ಅಂತ.
ಏನೋ ಪಂಚಮಿ ನಿಶ್ಚಿತಾರ್ಥನ ಯಾವಾಗ?
ನಾಳೆನೆ ಮಾಡ್ತಾ ಇದೀವಿ. ಏನೋ ಮಾಡ್ತೀಯಾ?
ಏಯ್, ಪಂಚಮಿ ನನ್ನೋಳು, ಅವಳನ್ನ ಮದ್ವೆ ಆಗ್ಬೇಕು ಅಂದ್ರೆ ಅದ್ ನಾನೇ ಆಗೋದು.
ಲೇ, ಕೆಲ್ಸ ನೋಡ್ಕೊಳೋ. ನಿನ್ನೋಳಂತೆ ನಿನ್ನೋಳು. ಪಂಚಮಿ ಈಗ ಬೇರೆಯವ್ರ ಸೊತ್ತು. ಅಷ್ಟಕ್ಕೂ ನಾನ್ ನಿನಗ್ ಬುದ್ಧಿ ಹೇಳಕ್ ಬಂದಲ್ಲ, ನನಗ್ ಬುದ್ಧಿ ಇಲ್ಲ. ಬುದ್ಧಿ ಇದ್ರೆ ತಿದ್ಕೊಳ್ಳಿ, ಇಲ್ಲ ಅಂದ್ರೆ ಮಾದೇವನ್ ಕೈಲಿ ಸಾಯೋದಂತೂ ಗ್ಯಾರಂಟಿ. ಇನ್ನೊಂದ್ ವಿಷಯ ಗೊತ್ತೇನ್ರೋ, ಇವತ್ತು ಮನೇಲಿ ನಿಮ್ ಬಗ್ಗೆನೆ ಚರ್ಚೆ ನಡೀತಾ ಇತ್ತು. ಆ ಗರುಡ ಆಗ್ಲಿ ಮಲ್ಲಿ ಆಗ್ಲಿ ಪಂಚಮಿ ನಿಶ್ಚಿತಾರ್ಥ ನಡೆಯೋ ಜಾಗಕ್ ಬಂದ್ರೆ ಹಸುಗೆ ಹುಲ್ ಕತ್ತರಿಸ್ತಾರಲ್ಲ ಮಿಷಿನು, ಆ ಮಿಷಿನ್ ಅಲ್ಲಿ ಕತ್ತರಿಸಿ ಕೈಮಾ ಮಾಡ್ಬಿಡ್ತೀನಿ ಅಂತ ಹೇಳ್ತಿದ್ದ ಮಾದೇವ. ನನ್ ಮಗ ನಿಮ್ಮಿಬ್ಬರನ್ನ ಕೊಂದು ಜೈಲ್ಗೆ ಹೋಗೋದ್ ನನಗಿಷ್ಟ ಇಲ್ಲ, ಅದಕ್ಕೆ ನಿಮಗ್ ಉಗ್ದು ಬುದ್ಧಿ ಹೇಳೋಣ ಅಂತ ಫೋನ್ ಮಾಡಿದ್ದೀನಿ.
ಏಯ್, ಮುಹೂರ್ತ ಫಿಕ್ಸ್ ಆಯ್ತು ತಾನೆ? ನಾಳೆ ಗೊತ್ತಾಗತ್ತೆ ಕೈಮಾ ಯಾರಾಗ್ತಾರೆ, ನಿಶ್ಚಿತಾರ್ಥ ಯಾರ್ದಾಗತ್ತೆ ಅಂತ.
ನಿಮ್ಮ ಹಣೆ ಬರಹ, ಸಾಯಿರಿ.
ಅಕ್ಕ, ಬೆಂಕಿ ಹಚ್ಚೋದನ್ನ ನಿನ್ನಿಂದ ಕಲಿಬೇಕಾಕ. ಆದ್ರೆ ನಂಗೊಂದ್ ಡೌಟ್ ಅಕ್ಕ, ನಾಳೆ ಏನಾದ್ರೂ ಅವ್ರ ಇಲ್ಲಿಗೆ ಬಂದ್ರೆ ಮಹಾದೇವ ಅವ್ರನ್ನ ಸುಮ್ಮನೆ ಬಿಟ್ಬಿಡ್ತಾನ?
ಸುಮ್ನೆ ಬಿಡೋದಾಗಿದ್ದಿದ್ರೆ ನಾನ್ ಯಾಕೋ ಅವ್ರನ್ನ ಮನೆವರೆಗೂ ಬರೋದಕ್ಕೆ ಹೇಳ್ತಿದ್ದೆ.
ಅವ್ರು ಬರ್ಬೇಕು, ಮಾದೇವನ್ ಕೈಲಿ ಸಾಯ್ಬೇಕು, ದೇವ ಜೈಲ್ಗೆ ಹೋಗ್ಬೇಕು. ಇದೇ ನನಗ್ ಬೇಕಾಗಿರೋದು. ಹಾಗೆ ಆಗತ್ತೆ. ಬಿಟಿ, ಆದಷ್ಟು ಬೇಗ ನೀನು ಪಂಚಮಿಗೆ ಹತ್ರ ಆಗ್ಬೇಕು. ನೋಡಲ್ಲಿ ಒಬ್ಳೆ ಕೂತಿದ್ದಾಳೆ, ಹೋಗಿ ಅವನ ಪ್ರೀತಿಯಿಂದ ಮಾತಾಡ್ಸು. ಹೋಗು.
ಓ ಸಾರಿ ಸಾರಿ. ಯಾಕೆ ಪಂಚಮಿ ಡಲ್ ಆಗಿದ್ಯಾ? ನಿಂಗೆ ಈ ಮದುವೆ ಇಷ್ಟ ಇಲ್ವಾ? ಇಷ್ಟ ಇಲ್ಲ ಅಂದ್ರೆ ಹೇಳು, ಮಹಾದೇವ್ ಹತ್ರ ನಾನ್ ಮಾತಾಡ್ತೀನಿ. ಮತ್ತೆ ಇಷ್ಟ ಇದ್ದು ಯಾಕೆ ಇಷ್ಟೊಂದು ಸಪ್ಕಿದ್ಯಾ ಪಂಚಮಿ? ಮುಖ ನೋಡು ಎಷ್ಟೊಂದು ಸೊರಗೋಗಿದೆ. ಚೆನ್ನಾಗಿ ತಿಂಡಿ ತಿನ್ಬೇಕು ಪಂಚಮಿ, ಚೆನ್ನಾಗಿರ್ಬೇಕು ನೀನು. ತಗೋ ಒಂದ್ ಸ್ವಲ್ಪ ತಿಂಡಿ ತಿನ್ನು. ತಿನ್ನು ತಿನ್ನು. ನಿಶ್ಚಿತಾರ್ಥಕ್ಕೆ ಮದುವೆಗೆ ಅಂತ ಅದು ಇದು ಓಡಾಟ ಇದ್ದೇ ಇರುತ್ತೆ. ನಿನಗೇನಾದ್ರೂ ಹೊರಗಡೆ ಹೋಗೋದಿದ್ರೆ ನನಗೆ ಹೇಳು, ನಾನು ನಿನ್ ಕರ್ಕೊಂಡು ಹೋಗ್ತೀನಿ. ಆ ಗರುಡ ಮಲ್ಲಿ ಅವರಿಂದ ನಾನು ನಿಂಗೆ ಪ್ರೊಡಕ್ಷನ್ ಕೊಡ್ತೀನಿ ಪಂಚಮಿ. ನೀನೇನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿನ್ನನ್ನು ಕಾಪಾಡೋಕಂತ ನಾನಿದ್ದೀನಿ ಪಂಚಮಿ. ತಿನ್ನು, ಇನ್ನೊಂದ್ ಸ್ವಲ್ಪ ಹಾಕ್ತೀನಿ, ತಿನ್ನು.
ಕಲ್ಯಾಣಿ ಮಹಾದೇವನ್ ಜೀವ ಅಲ್ವಾ ಈ ಪಂಚಮಿ? ಈ ಜೀವನ ನನ್ ತಮ್ಮನ ಗಂಟು ಹಾಕಿ ಇಡೀ ಮನೆ ಆಸ್ತಿ ಅಂತಸ್ತನ್ನ ನನ್ ಕೈ ವಶ ಮಾಡ್ಕೋತೀನಿ.
ಸಖತ್ ಡೈಲಾಗ್ ಹೊಡಿದ್ಯಾ ಕಣೆ ಪ್ರೇಮ. ಆದ್ರೆ ಒಂದ್ ಸತ್ಯ ನೆನ್ಪಿಟ್ಕೊ, ರಾಮ್ ಜೀವನ ಹಾಳ್ ಮಾಡ್ತಾ ಇರೋದು ನಾನಲ್ಲ, ನೀನು. ನೀನು ಅವನ್ ಲೈಫಿಂದ ದೂರ ಹೋದ್ರೆ ಅವನು ರಾಜ, ರಾಜನ್ ತರ ಇರ್ತಾನೆ. ಗಂಡ ಇವತ್ತಿಗೂ ರಾಜ. ಓ ಭ್ರಮೆ, ರಾಜನ್ ತರ ಇದ್ದವನು ಬೀದಿಗ್ ಬಂದಿದ್ದಾನೆ. ಅವನ್ನ ಉಳ್ಸೋ ಶಕ್ತಿ ನಿನ್ ಕೈಲೇ ಇರೋದು. ನೀನ್ ಅವನ್ನ ಪ್ರೀತಿಸಿಲ್ಲ ಕಣೆ, ನಿನಗೆ ನಿನ್ ಹಠನೇ ಮುಖ್ಯ. ಅವನ್ ಜೀವನ ಹಾಳಾಗ್ತಾ ಇರೋದೇ ನಿನ್ನಿಂದ. ಹಾಯಾಗಿರೋದಕ್ಕೇನೆ ಕಣೆ ಮದ್ವೆ ಆಗಿರೋದು. ಅದಕ್ ಕಣ್ ಹಾಕಕ್ ಬಂದ್ರೆ ನೀನೇ ಹಾಳಾಗೋಗೋದು. ಏ, ಯಾಕೆ ನಿನ್ಗೆ ಇಷ್ಟೊಂದ್ ಹಠ? ಅವನು ನನ್ನ ಅಷ್ಟು ವರ್ಷದಿಂದ ಪ್ರೀತಿಸ್ತವನು, ಅವನ್ನ ಕಿತ್ಕೊಳ್ಳೋದು ನನಗೆ ಎಷ್ಟೊತ್ತು? ಹಾಗಿದ್ಮೇಲೆ ಯಾಕೆ ಬಾಲ ಸುಟ್ಟಿರೋ ಬೆಕ್ಕಾಗೆ ವಿಲವಿಲ ಅಂತ ಒದ್ದಾಡ್ತಾ ಇದ್ಯಾ? ನಿನಗೂ ಗೊತ್ತಾಗಿದೆ ನಿನ್ ಕೈಯಿಂದ ಏನು ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ, ಅದಕ್ಕೆ ಹೇಗೆ ಹಾಡಾಡ್ತಿದ್ಯಾ? ಆಮಿ ಜನ್ಮದಲ್ಲಿ ನನ್ ಗಂಡ ಅಷ್ಟೆ. ಏ, ಅವನ್ ಮೊದ್ಲು ನನ್ನ ಪ್ರೀತಿ ಕಣೆ, ಆಮೇಲೆ ನಿನ್ ಗಂಡ. ಪ್ರೀತಿ ಅನ್ನೋ ಹೆಸರು ನಿನ್ ಬಾಯಲ್ಲಿ ಬಂದ್ರೆ ಆ ದೇವ್ರಿಗೂ ಅಸಹ್ಯ ಆಗ್ಬಿಡುತ್ತೆ ಕಣೆ. ಪ್ರೇಮ, ತಲೆ ಕೆಟ್ಟೋರ್ ತರ ಸುಮ್ನೆ ಬಡ್ಕೋಬೇಡ. ಯಾಕೆ ಅಂತ ಹೇಳ್ತೀನಿ ಕೇಳಿಸ್ಕೊ. ದುಡ್ಡಿಂದ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ನಿನ್ನ ಅಹಂಕಾರ ನೆತ್ತಿಗೇರ್ಬಿಟ್ಟಿದೆ. ಹೌದು, ದುಡ್ಡಿಂದ ಏನ್ ಬೇಕಾದ್ರೂ ಕೊಂಡ್ಕೋಬೋದು, ವಸ್ತುನಷ್ಟೇ, ಪ್ರೀತಿ ನೆಮ್ಮದಿನಲ್ಲ. ನಿನ್ ಪ್ರೀತಿ ಬಗ್ಗೆ ನನಗೆ ಹೇಳಲೇಬೇಡ. ನಿಮ್ಮಪ್ಪ ನಿನ್ನ ರಾಮ್ ಜೊತೆ ಮದ್ವೆ ಮಾಡಿಸ್ತಿರೋದು ನಿನ್ ಮೇಲಿರೋ ಪ್ರೀತಿಗಲ್ಲ, ರಾಮ್ ಹೆಸರಲ್ಲಿ ನಡೀತಿರೋ ಆಸ್ಪತ್ರೆ ಉಳ್ಸೋದಕ್ಕೆ. ನೀ ಡಾಕ್ಟರ್ ಅಲ್ಲ, ನಿಮ್ ಪಾಲಿಗೆ ಚಿನ್ನದ ಮೊಟ್ಟೆ ಇಡೋ ಕೋಳಿ ಇದ್ದ ಹಾಗೆ. ಅವನ ಹೆಸರು ಹೇಳ್ದಿದ್ರೆ ಎಲ್ಲಿ ಆಸ್ಪತ್ರೆ ಬೀಗ ಬೀಳುತ್ತೋ ಅನ್ನೋ ಭಯ ನಿಮ್ಮಪ್ಪಂಗೆ. ಅದಕ್ಕೆ ನಿಮ್ಮಪ್ಪ ನಿನ್ನ ಅವನ ಪ್ರೀತಿ ಮಾಡುವಂತ ಚೂ ಬಿಟ್ಟಿದ್ದಾರೆ. ಅದಕ್ಕೆ ನೀನ್ ಅವನ ಪ್ರೀತಿ ಮಾಡ್ತಿದ್ಯಾ. ನಾನ್ ಹಾಗಲ್ಲ, ಮನ್ಸಾರ ಪ್ರೀತಿಸ್ತಾ ಇದ್ದೇನೆ. ರಾಮ್ ಈಗ ಮದ್ವೆ ಆಗಿರೋ ಇನ್ ಮುಂದೆ ಅವನ ಹೆಸರನ್ನ ಬಂಡವಾಳ ಮಾಡ್ಕೊಂಡು ಬದುಕೋದನ್ನ ಬಿಟ್ಬಿಡು. ನೀನ್ ನಾನ್ ಹೇಳ್ದಾಗ ಕೇಳ್ದೆ ಹೋದ್ರೆ ಆಮೇಲೆ ನೀನೇ ಅನ್ಭವಿಸ್ತೀಯ. ರಾಮ್ನ ಪಡ್ಕೊಳ್ಳೋದಕ್ಕೆ ನಾನು ಯಾವ ಮಟ್ಟಕ್ಕೆ ಹೋಗ್ತೀನಿ ಅನ್ನೋದು ನಿನಗ್ ಯೋಚನೆ ಕೂಡ ಇಲ್ಲ. ರಾಮ್ ನನ್ನ ಆಗ್ಲೇ ಪಡ್ಕೊಂಡಾಗಿದೆ, ಆದ್ರೆ ಯೋಚನೆ ಬಿಟ್ಬಿಡು. ನಿನಗೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ ಅಲ್ವಾ? ಸರಿ, ಮಾಡ್ ತೋರಿಸ್ತೀನಿ. ಆದ್ರೆ ನಾನ್ ರಾಮ್ನಂತೂ ಸುಮ್ನೆ ಬಿಡೋದಿಲ್ಲ. ಅವನು ಬೀದಿಗೆ ತರೋವರೆಗೂ ನನಗ್ ನಿದ್ದೆ ಇಲ್ಲ ಕಣೆ, ನೋಡ್ತಾ ಇರು.
ನಾನು ಹೋಗಿ ಬರ್ತೀನಿ. ಹಲೋ ಪ್ರೇಮ, ಎಲ್ಲಿ ಕಳೆದೋಗಿದೀಯಾ? ನಾನು ಬಂದಿದ್ದು ಗೊತ್ತೇ ಆಗ್ಲಿಲ್ವಾ? ತಗೊಳಪ್ಪ, ಯಾವಾಗ್ಲೂ ರಾಮ್ ರಾಮ್ ಅಂತ ಚಪಡಾಡ್ತಿದ್ದವಳು ಈಗ ನಾನೇ ಕಣ್ಮುಂದೆ ಬಂದ್ರು ಹಾಗೆ ಹೋಗ್ತಿದ್ಯಲ್ಲ, ಏನಾಯ್ತು?
ಏನಿಲ್ಲ ರಾಮ್.
ಪ್ರೇಮ, ಸುಳ್ಳು ಹೇಳ್ಬೇಡ. ನಿನ್ ಕಣ್ಣು ನೋಡಿದ್ರೇನೆ ಗೊತ್ತಾಗ್ತಿದೆ ನೀನ್ ಯಾವ್ದೋ ವಿಷಯನ ತುಂಬಾ ಯೋಚನೆ ಮಾಡ್ತಿದ್ಯಾ ಅಂತ. ಏನಾಯ್ತು ಹೇಳು.
ದೇವಸ್ಥಾನದಲ್ಲಿ ಸ್ನೇಹ ಸಿಕ್ಕಿದ್ಲು ರಾಮ್. ಹೇಳಿದ ಮಾತುಗಳಂತೂ ಮನ್ಸಲ್ಲೇ ಕೊರಿತಾ ಇದೆ.
ಏನಂದ್ಲು?
ನಿನ್ ಮೇಲೆ ಕೇಸ್ ಹಾಕ್ತೀನಿ, ನಿನ್ ಗಂಡನ್ ಜೈಲಿಗೆ ಕಳಿಸ್ತೀನಿ ಅಂತ ಬೆದರಿಕೆ ಹಾಕ್ತಿದ್ಲು. ನಿನ್ ಮಾತ್ನೆಲ್ಲ ನೆನ್ಸ್ಕೊತಾ ಇದ್ರೆ ನನ್ ಮೈ ನಡುಗ್ತಿದೆ ರಾಮ್. ಅವಳೇನಾದ್ರೂ ಹಾಗ್ ಮಾಡಿದ್ರೆ ನಾನು ಏನ್ ಮಾಡ್ಲಿ?
ಮಾಡ್ತಾಳೆ ಅಂತೀಯ?
ಅಯ್ಯೋ ರಾಮ್, ಅವಳಿಗೆ ತಲೆ ಕೆಟ್ಟಿದೆ. ಅವಳು ಏನ್ ಮಾಡೋದಕ್ಕೂ ಹೇಸಲ್ಲ. ಅವಳಿಂದ ನಿಂಗೆ ಏನಾದ್ರು ತೊಂದ್ರೆ ಆಗ್ಬಿಡತ್ತೆ ಅಂತ ಭಯ ಆಗ್ತಿದೆ. ನನ್ಗೇನಾದ್ರೂ ನಾನ್ ತಡ್ಕೋತೀನಿ ರಾಮ್, ನಿನಗೇನಾದ್ರೂ ಆದ್ರೆ ನಂಗ್ ತಡ್ಕೊಳ್ಳೋ ಶಕ್ತಿ ಇಲ್ಲ ಕಣೋ. ಎಲ್ಲಿ ಅವಳು ನನ್ನನ್ನ ನಿನ್ನಿಂದ ದೂರ ಮಾಡ್ತಾಳೋ ಅಂತ ಭಯ ಆಗ್ತಿದೆ ರಾಮ್.
ಹೌದಾ? ಅಂದ್ರೆ ಆ ಸ್ನೇಹ ಬೆದರಿಕೆಗೆ ಎದ್ರಿ ನೀನನ್ನ ಬಿಟ್ಕೊಟ್ಬಿಡ್ತೀಯಾ? ನನ್ನನ್ನ ಅವಳಿಗೆ ತ್ಯಾಗ ಮಾಡ್ಬಿಡ್ತೀಯಾ?
ಇಲ್ಲ ರಾಮ್, ಖಂಡಿತ ಇಲ್ಲ. ನಿನ್ನ ಬಿಟ್ಕೊಡೋ ಮಾತೇ ಇಲ್ಲ. ಏಳೇಳು ಜನ್ಮಕ್ಕೂ ನೀನೇ ನನ್ ಗಂಡ ಆಗ್ ಬರ್ಬೇಕು ಅಂತ ಬಯಸೋಳ್ ನಾನು.
ಮತ್ತೆ ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ಯಾ? ಇನ್ಮೇಲೆ ಯಾವ್ದಕ್ಕೂ ಹೆದರ್ಕೋಬೇಡ. ಬಂದ್ರು ನಾವಿಬ್ರು ಸೇರಿ ಫೇಸ್ ಮಾಡೋಣ, ಸರಿನಾ?
ಇಲ್ಲಿ ನೋಡು, ನಾನು ನಿನ್ ಜೊತೆ ಇರೋವರೆಗೂ ಯಾವುದಕ್ಕೂ ಭಯ ಪಡಬೇಡ, ಆಯ್ತಾ? ಆದ್ರೆ ಒಂದ್ ಪ್ರಾಬ್ಲಮ್.
ಏನು?
ಈ ಜನ್ಮಕ್ಕೆ ನಿನ್ ಕಪ್ಪಿ ಚೇಷ್ಟೆನ ತಡ್ಕೊಳ್ಳೋದಕ್ಕಾಗ್ತಿಲ್ಲ, ಇನ್ನು ಮುಂದಿನ ಜನ್ಮ ತಡ್ಕೋಬೇಕಲ್ಲ ಅಂತ. ಸರಿ, ನನಗೆ ಟೈಮ್ ಆಯ್ತು, ನಾ ಹೊರಡ್ತೀನಿ, ಬಾಯ್.
ರಾಮ್, ಒಂದ್ ನಿಮಿಷ, ಹಾಗೆ ಹೋಗ್ಬೇಡ.
ಏನಾ ಅಥವಾ ಮತ್ತೇನಾದ್ರೂ ರಕ್ಷೆ ಇದೆಯಾ? ಸರಿ, ಬಾಯ್.